ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬೈನೂರ ಐದನೇ ಜಯಂತ್ಯುತ್ಸವದ ಅಧ್ಯಕ್ಷರಾಗಿ ಶರಣು ಕಿರುಸಳಗಿ ಆಯ್ಕೆ ಎಸ್ ವೀಕ್ಷಕರೆ ಶರಣರಲ್ಲಿ ಶ್ರೇಷ್ಠ ಶರಣ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬೈನೂರ ಐದನೇ ಜಯಂತ್ಯುತ್ಸವದ ಅಧ್ಯಕ್ಷರಾಗಿ ಶರಣು ಕಿರುಸವಳಗಿ ಅವರನ್ನು ಆಯ್ಕೆ ಮಾಡಲಾಗಿದೆ ಕಲಬುರಗಿ ನಗರದ ಕರ್ನಾಟಕ ಕಾರ್ಯನಿರ್ತ ಪತ್ರಕರ್ತರ ಧ್ವನಿ ಸಂಘದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಲಬುರಗಿ ನಗರದಲ್ಲಿ ಬಹು ವಿಜೃಂಭಣೆಯಿಂದ ಶ್ರೀ ನಿಜಶರಣ ಅಂಬಿಗರ ಚೌಡಗಿಯನವರ ಜಯಂತ್ಯುತ್ಸವವನ್ನು ಆಚರಿಸಲಾಗುತ್ತಿದ್ದು ಈ ಬಾರಿ ಶರಣು ಕಿರುಸಾವಳಗಿ ಅವರಿಗೆ ಈ ಬಾರಿಯ ಅಧ್ಯ ಜಯಂತ್ಯುತ್ಸವದ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದ್ದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕುಲ ಬಾಂಧವರು ಮತ್ತು ಸರ್ವ ಸಮಾಜದ ಕುಲಬಾಂಧವರು ಶರಣು ಕಿರುಸವಳಗಿ ಅವರಿಗೆ ಪ್ರೋತ್ಸಾಹ ನೀಡಿ ಸಹಕರಿಸಬೇಕು ಎಂದರು ಈ ಸಂದರ್ಭದಲ್ಲಿ ಅಂಬಿಗರ ಯುವ ಸೈನ್ಯದ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶರಣು ಕಿರಸವಳಗಿ ಸಂಸ್ಥಾಪಕ ಅಧ್ಯಕ್ಷರಾದ ಆನಂದ್ ಕದ್ದರ್ಗಿ ಸಮಾಜದ ಹಿರಿಯ ಮುಖಂಡರಾದ ಸಂತೋಷ್ ಬೆಣ್ಣೂರ್ ಉಪಾಧ್ಯಕ್ಷರಾದ ರಾಜು ಸೊನ್ ಮಲ್ಲು ವಾಲಿಕಾರ್ ಶರಣು ಜಮಾದಾರ್ ಶಂಕರ್ ತಳವಾರ್ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಹೇರೂರ್ ಸಂಘಟನಾ ಕಾರ್ಯದರ್ಶಿ ಮಹಾಂತೇಶ್ ಹರ್ವಾಳ್ ಖಜಾಂಚಿ ಶ್ರೀಕಾಂತ್ ಕದ್ದರ್ಗಿ ಶರಣು ಕೃಷ್ಣಕುಮಾರ್ ಮಾಧ್ಯಮ ಸಂಚಾಲಕರಾದ ಆಕಾಶ್ ಜಮಾದಾರ್ ಉಪಸ್ಥಿತರಿದ್ದರು ಎಲ್ಲ ನನ್ನ ಹೋಳಿ ಸಮಾಜದ ಬಾಂಧವರಿಗೆ ಹಾಗೂ ಸರ್ವ ಸಮಾಜದ ಬಾಂಧವರಿಗೆ ಹಾಗೂ ನಮ್ಮ ಮೀಡಿಯಾದವರಿಗೆಲ್ಲರಿಗೂ ಶ್ರೀ ನಿಜಶರಣ್ಣ ಅಂಬಿಗರ ಚೌಡಯ್ಯನವರ ಜಯಂತೋತ್ಸವವನ್ನು ಎರಡು ಸಾವಿರದ ಇಪ್ಪತ್ತ ಐದರ ಜಯಂತಿ ಈ ಸಲ ಅಂಬಿಗರ ಯುವ ಸೈನ್ಯದ ವತಿಯಿಂದ ಶ್ರೀ ನಮ್ಮ ಶರಣು ಕಿರ್ಸೋಳಿಗೆ ಅವರಿಗೆ ಆಯ್ಕೆ ಮಾಡಲಾಗಿದೆ ಹೋದ ಸಲ ಹೇಗೆ ಗುಂಡು ಅವರು ಆಯ್ಕೆ ಆದರು ಈ ಸಲ ಶರಣು ಕಿರ್ಸೋಳಿಗೆ ಮಾಡಲಾಗಿದೆ ಆದ ಕಾರಣ ಸಮಾಜದ ಎಲ್ಲ ಬಾಂಧವರು ಹಾಗೂ ಸರ್ವ ಸಮಾಜದ ಬಾಂಧವರು ಹೇಗೆ ನಮಗೆ ಎರಡು ವರ್ಷ ಹಿಡಿದು ನೀವು ನಮ್ಮ ಜಯಂತಿಯನ್ನು ಎಲ್ಲರೂ ಬಂದು ಒಂದು ದೊಡ್ಡ ಪ್ರಮಾಣದ ಯಶಸ್ವಿಯನ್ನು ತಂದುಕೊಟ್ಟಿದ್ದೀರಿ ಅದೇ ಥರ ಈ ಸಲವೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಇಪ್ಪತ್ತೊಂದು ಜನವರಿಯಂದು ಶ್ರೀ ನಿಜಶರಣ ಅಂಬಿಗರ ಚೌಡಣ್ಣ ಜಯಂತ್ಯೋತ್ಸವವನ್ನು ನಮ್ಮ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವರ್ತದಿಂದ ಸಾಯಂಕಾಲ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಜಗತ್ ವರ್ತದವರಿಗೆ ಒಂದು ಭವ್ಯ ಮೆರವಣಿಗೆ ಇರುತ್ತದೆ ಆ ಮೆರವಣಿಗೆಯಲ್ಲಿ ತಾವು ಸಮಾಜದ ಬಾಂಧವರು ಹಾಗೂ ಎಲ್ಲ ಸಮಾಜದ ಬಾಂಧವರು ಬಂದು ಹೇಗೆ ನಮಗೆ ಈ ಎರಡು ಸಲ ಯಶ್ ಯಶಸ್ವಿ ಮಾಡಿಕೊಟ್ಟಿದ್ದೀರಿ ಜಯಂತಿಯನ್ನು ಈ ಸಲವೂ ಕೂಡ ನಮ್ಮ ಶರಣು ಅಧ್ಯ ಶರಣು ಕಿರ್ತ ಅವರ ಅಧ್ಯಕ್ಷತೆ ಅವರ ಅವರ ನೇತೃತ್ವದಲ್ಲಿ ಇದು ಇದನ್ನು ಕೂಡ ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಎಲ್ಲ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತಾ ಶ್ರೀ ನಿಜಶರಣ ಅಂಬಿಗರ ಚೋಡೇನವರ ಒಂಬೈನೂರ ಐದನೇ ಜಯಂತಿ ಉತ್ಸವದ ಅಂಗವಾಗಿ ಅಂಬಿಗರ ಯುವ ಸೈನ್ಯ ವತಿಯಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಶರಣು ಕಿರ್ಸೋಳ್ಗಿ ಅವರಿಗೆ ಅಭಿನಂದನೆಗಳು ಅದೇ ರೀತಿ ಓ ಓ ಸಲ ಯಾವ ರೀತಿ ಆನಂದ್ ಖದ್ರಗಿ ಮತ್ತು ಗುಂಡು ಅವರ ಅಧ್ಯಕ್ಷತೆಯಲ್ಲಿ ಭವ್ಯವಾಗಿ ಮೆರವಣಿಗೆ ಆಗಿ ಒಂದು ಯಶಸ್ವಿ ಆಗಿದೆ ಅದೇ ರೀತಿಯಾಗಿ ಈ ಸಲಲಿ ಯಶಸ್ವಿ ಆಲಕ್ಕೆ ಎಲ್ಲ ನಮ್ಮ ಕುಲ ಬಾಂಧವರು ಮತ್ತು ಇನ್ನಿತರ ಎಲ್ಲ ಕುಲ ಬಾಂಧವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ರಾಜು ಸ್ವನ್ ಅಂಬಿಗರ ಯುವ ಸೇನೆ ಉಪಾಧ್ಯಕ್ಷರು ಕಲಬುರಗಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯವರು ಒಂಬೈನೂರ ಐದನೇ ಜಯಂತ್ಯುತ್ಸವ ಅಂಗವಾಗಿ ಶರಣು ಕಿರ್ಸೋಳ್ಗೆ ಅವರಿಗೆ ಆಯ್ಕೆ ಆಯ್ಕೆ ಮಾಡಿದೆ ಎಲ್ಲರೂ ಕೂಡ್ಕೊಂಡು ನಮ್ಮ ಅನಂತ ಕದ್ರಿಗಿ ಅವರಲ್ಲಿ ಹಿಂದ ಅಧ್ಯಕ್ಷರಾಗಿರುವ ಅದೇ ರೀತಿ ಗುಂಡು ಆಗಲಿ ಅದೇ ರೀತಿ ಸಂತೋಷ್ ಬೆಣ್ಣೂರಾಗಲಿ ಹಿರಿಯರು ಅದೇ ರೀತಿ ಆಗಲಿ ಎಲ್ಲ ಎಲ್ಲರೂ ಕೂಡ್ಕೊಂಡು ಎಲ್ಲರೂ ಒಂದು ಸೊ ಮನಮೆಚ್ಚಿ ಎಲ್ಲರಿಗೂ ಇದ್ರಲಿಂದ ಮಾಡಿದ್ದೀವಿ ಅವರಿಗೆ ಅದೇ ರೀತಿ ನಮ್ಮ ರಾಜ್ ಉಪಾಧ್ಯಕ್ಷರಾಗಲಿ ಅದೇ ರೀತಿ ಮಲ್ಲು ಅಲಿಕರಾಗಲಿ ಅದೇ ರೀತಿ ಶಂಕರಾಗಲಿ ಅದೇ ರೀತಿ ಎಲ್ಲ ಎಲ್ಲರೂ ಹಿರಿಯರು ಆಗಿದೆ ಆಯ್ಕೆ ಆಗಿದ್ದಾರೆ ಅವರು ಅದೇ ರೀತಿ ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ಏನು ನಿಜಶರಣ ಅಂಬಿಗಾರ್ ಚೌಡೇನವರ ಜಯಂತಿ ನಿಮಿತ್ತವಾಗಿ ಇದರಿಂದ ತಿಮ್ಮಾಪುರಿಯಿಂದ ಜಗತ್ತವರೆಗೂ ವರ್ಷ ಅಂತ ಈ ವರ್ಷ ಕೂಡ ಭೀ ಮಾಡ್ಕೊತ ಹೊಂಟಿದ್ದೀವಿ ಎಲ್ಲರೂ ದಯಮಾಡಿ ನಮ್ಮ ಕುಲ ಬಾಂಧವ್ರಲ್ಲಿ ಕೇಳ್ಕೊಳ್ಳೋದು ಏನಂದರೆ ಎಲ್ಲ ಹೋದ ವರ್ಷ ಅಂತೆ ಈ ವರ್ಷ ಎಲ್ಲ ಯಶಸ್ವಿ ಮಾಡಿಕೊಟ್ಟಿದ್ದೀವಿ ಈ ವರ್ಷ ಯಶಸ್ವಿ ಮಾಡಿಕೊಡ್ಬೇಕಂತ ದಯ ಕಳಕಳಿ ವಿನಂತಿ ಶ್ರೀ ನೀರ ಶರಣು ಅಂಬಿಗಾರ ಶರಣರ ಒಂಬೈನೂರ ಐದನೇ ಜನಸೋತ್ಸವಕ್ಕೆ ಆಯ್ಕೆಯಾಗಿರುವಂಥ ನಮ್ಮ ಶರಣ ಕಿರಿಸವಾಳ್ಗಿ ಅವರಿಗೆ ಅಂಬಿಗಾರ ವ್ಯವಸ್ಥೆಯ ವತಿಯಿಂದ ಹಾಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು ಎರಡು ಸಾವಿರದ ಇಪ್ಪತ್ತೈದನೇ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯ ಅಧ್ಯಕ್ಷರಾಗಿ ತನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಅಂಬಿಗರ ಯುವ ಸೇನೆ ಅಧ್ಯಕ್ಷ ಅಂಬಿಗರ ಯುವ ಸೇನೆಯದ ಅಧ್ಯಕ್ಷರ ಹಾಗೂ ಮತ್ತು ಪದಾಧಿಕಾರಿಗಳು ಹಾಗೂ ನನ್ನ ಎಲ್ಲ ಕುಲ ಬಾಂಧವರುಗಳು ತುಂಬ ಹೃದಯ ಧನ್ಯವಾದಗಳು